Very important. ಭೂತತ್ವ ರಾಶಿಗಳಲ್ಲಿ ಏನಾದ್ರೂ ಶನಿ ಕುಜ ಚಂದ್ರ ಕಾಂಬಿನೇಷನ್ ಇದ್ರೆ ಮುಲಾಜಿಲ್ದೆ ಕೃಷಿ ಮಾಡಿ, ಮುಲಾಜಿಲ್ದೆ ವ್ಯವಸಾಯಕ್ಕೆ ನೀವು ಹೋಗ್ಬೋದು. ಇಂಜಿನಿಯರು ಡಾಕ್ಟರ್ಗಳೇ ಆಗ್ಬೇಕು ಅಂತೇನಿಲ್ಲ ಜೀವನದಲ್ಲಿ. ವ್ಯವಸಾಯದಿಂದ ಶ್ರೀಮಂತಿಕೆ ಬೇಕು ಅಂದ್ರೆ ನಿಮ್ಮ ಜಾತಕದಲ್ಲಿದ್ರು ಭೂತತ್ವ ರಾಶಿಯಲ್ಲಿ ಶನಿ ಚಂದ್ರ ಕುಜ ಕಾಂಬಿನೇಷನ್ ಬಂತು ಅಂದ್ರೆ, ಅಥವಾ ಆ ಮನೆಗಳ ದೃಷ್ಟಿ ಇತ್ತು ಅಂದ್ರೆ ದಯವಿಟ್ಟು ವ್ಯವಸಾಯ ಮಾಡಿ, ಅಥವಾ agriculture ಸಂಬಂಧಪಟ್ಟಿದ್ದು ಏನೇ ಒಂದು ಬಿಸ್ನೆಸ್ ಮಾಡಿ ಕಮರ್ಷಿಯಲ್ ಆಗಿ ನಿಮ್ಗೆ ಖಂಡಿತವಾಗೂ ಧನಲಾಭ ಆಗುತ್ತೆ. ಶ್ರೀಮಂತಿಕೆ ನೋಡೇ ನೋಡ್ತೀರಾ, ಇದು ಶತಸಿದ್ಧ, ಬರ್ದಿಟ್ಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೆ, ಇಂದು jyothishya ವಿಚಾರದಲ್ಲಿ ಯಾರ ಜಾತಕದಲ್ಲಿ ಈ ಕೃಷಿ ಯೋಗ, ವ್ಯವಸಾಯ ಯೋಗ, ಭೂಮಿ ಯೋಗ ಅಥವಾ ಫಾರ್ಮ್ ಹೌಸು ಈ ರೀತಿಯಾಗಿ ನೀವೇನಾದ್ರೂ ತಿಳ್ಕೋಬೇಕು ಅಂತಿದ್ರೆ ನಿಮ್ಮ ಜಾತಕದಲ್ಲಿ ವಿಶೇಷವಾಗಿ ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು ಇರ್ಬೋದು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು ಇರ್ಬೋದು, ಭೂಮಿ ತಗೊಳ್ತಕ್ಕಂಥ ಯೋಗ, ವ್ಯವಸಾಯ ಮಾಡಿ ವ್ಯವಸಾಯದಿಂದ ಲಾಭ ಆಗ್ತಕ್ಕಂಥ ಯೋಗ, ಈ ತರ ವಿಚಾರಗಳು ಏನಾದ್ರೂ ನೀವು ವಿಚಾರ ತಿಳ್ಕೋಬೇಕು ಅಂತಿದ್ರೆ ಜಾತಕದ ಪ್ರಕಾರ ಯಾವ್ಯಾವ ರೀತಿ ಗ್ರಹಗಳ ಬಲ ಇರಬೇಕು, ಯಾವ ಮನೆಯಲ್ಲಿ ಇರಬೇಕು, ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಭೂತತ್ವ ರಾಶಿಗಳು ಯಾರ ಜಾತಕದಲ್ಲಿ ಈ ಭೂತತ್ವ ರಾಶಿಗಳು ಅಂತ ಯಾವ ಬರುತ್ತೆ? ಮೂರು ರಾಶಿಗಳು. ಒಂದು ವೃಷಭ, ಮತ್ತೊಂದು ಕನ್ಯಾ, ಮತ್ತೊಂದು ಮಕರ. ಈ ಭೂತತ್ವ ರಾಶಿಗಳಾದಂತ ವೃಷಭ, ಕನ್ಯಾ, ಮಕರ ಈ ಮೂರು ರಾಶಿಗಳಲ್ಲಿ ಕೆಲವೊಂದು ಗ್ರಹಗಳ ಸಂಯೋಗ, ಕೆಲವೊಂದು ಯೋಗಗಳಿಂದ, ಕೆಲವೊಂದು ಮನೆಗಳಲ್ಲಿ ವಿಶೇಷವಾಗಿ ಬರೋ ಯೋಗದಿಂದ ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು, ವ್ಯವಸಾಯ ಮಾಡ್ತಕ್ಕಂಥದ್ದು ಖಂಡಿತವಾಗ್ಲೂ ಆ ಗ್ರಹಗಳಿಂದ ಆ ದಶೆಗಳಲ್ಲಿ ಅವರಿಗೆ ಅದ್ಭುತವಾದ ಫಲಗಳು ಸಿಕ್ಕೇ ಸಿಗುತ್ತೆ. ಅದು ಯಾವ ರೀತಿ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡ್ಕೊಳ್ಳಿ. ನೋಡಿ, ಮೊದಲನೇದಾಗಿ ಭೂಮಿಕಾರಕ ಗ್ರಹ ಬಂದು ಕುಜ ಮತ್ತೆ ಶನಿ, ಮತ್ತೆ ಭೂಮಿ ನಿರ್ವಹಣೆ ಮಾಡತಕ್ಕಂಥ ಗ್ರಹಗಳು ಬಂದು ಶನಿ ಮತ್ತೆ ಚಂದ್ರ, ಮತ್ತೆ ಭೂಮಿ ಸಮೃದ್ಧಿ ಕೊಡ್ತಕ್ಕಂಥದ್ದು, ಭೂಮಿಯಲ್ಲಿ ಬೆಳೆ ಅಭಿವೃದ್ಧಿ, ಧನ ಸಂಪಾದನೆ, ಶ್ರೀಮಂತಿಕೆ ಕೊಡ್ತಕ್ಕಂಥ ಗ್ರಹಗಳು ಬಂದು ಚಂದ್ರ ಮತ್ತೆ ಶುಕ್ರ. ಕೃಷಿ ಮಾಡೋದಕ್ಕೆ ಬಹಳ ಇಂಪಾರ್ಟೆಂಟ್ ಆಗಿ ಬೇಕಾಗಿರ್ತಕ್ಕಂಥ ಗ್ರಹಗಳು ಬಂದು ಶನಿ, ಕುಜ, ಚಂದ್ರ. ಸೊ ಹೀಗಾಗಿ ಜಾತಕದಲ್ಲಿ ಯಾರಿಗಾದ್ರೂ ಕೃಷಿ ಮಾಡೋ ಆ ಒಂದು ಆಸೆ ಆಕಾಂಕ್ಷೆಗಳಿದ್ರೆ, ಭೂಮಿ ತಗೊಂಡು ಫಾರ್ಮ್ ಹೌಸ್ ಮಾಡುತ್ತೆ ಒಂದು ಯೋಗ ಏನಾದ್ರೂ ಬೇಕಂತಿದ್ರೆ, ಫಾರ್ಮ್ ಹೌಸ್ ಇಂದ ಲಾಭ ಆಗ್ತಕ್ಕಂಥದ್ದು ಇರ್ಬೋದು, ಅದರಲ್ಲಿ ಜೀವನ ಮಾಡ್ತಕ್ಕಂಥದ್ದು, ಕೃಷಿಯಿಂದ ಧನಲಾಭ ಹೆಚ್ಚಿಸ್ಕೊಳ್ತಕ್ಕಂಥದ್ದು, ಅಥವಾ ಯಾರಾದ್ರೂ ಹೊಸದಾಗಿ ಕೃಷಿಗೂ ಹೋಗ್ತಾ ಇದ್ರೆ ಅವರಿಗೆ ಗ್ರಹಗಳ ಯೋಗ ಇದೆ ಅಂತ ತಿಳ್ಕೊಬೇಕು ಅಂತಿದ್ರೆ ಜಾತಕದಲ್ಲಿ ಭೂಮಿಕಾರಕ ಗ್ರಹಗಳಾದಂಥ ಕುಜ ಶನಿ ಕಾಂಬಿನೇಷನ್ ಚೆನ್ನಾಗಿರ್ಬೇಕು, ಭೂಮಿ ನಿರ್ವಹಣೆ ಮಾಡ್ತಕ್ಕಂಥದ್ದು ಶನಿ ಚಂದ್ರ ಕಾಂಬಿನೇಷನ್ ಚೆನ್ನಾಗಿರ್ಬೇಕು, ಭೂಮಿನ ಸಮೃದ್ಧಿಯಾಗಿರ್ತಕ್ಕಂಥದ್ದು ಬೆಳೆ ಮತ್ತೆ ನೀರಿನಿಂದ ಭೂಮಿಯಿಂದ ಫಲವತ್ತತೆ ಪ್ರತಿಯೊಂದು ವಿಚಾರಕ್ಕೂ ಚಂದ್ರ ಶುಕ್ರ ಕಾಂಬಿನೇಷನ್ ಚೆನ್ನಾಗಿರ್ಬೇಕು. ಕೃಷಿಯಿಂದ ಕೃಷಿ ಮಾಡಿ ಲಾಭ ತೆಗೆದು ಅದರಿಂದ ಅಭಿವೃದ್ಧಿ ಆಗೋದಕ್ಕೆ ಶನಿ ಕುಜ ಚಂದ್ರ ಕಾಂಬಿನೇಷನ್ ಚೆನ್ನಾಗಿರ್ಬೇಕು. ಸೊ ನೋಡಿ, ನಿಮ್ಮ ಜಾತಕದಲ್ಲಿ ಏನಾದ್ರೂ ಯಾವ್ದೇ ಜಾತಕ ಆಗ್ಲಿ, ಇಂಥದ್ದೇ ಅಂತಲ್ಲ, ಹೆಣ್ಣು ಮಕ್ಕಳ ಜಾತಕ ಆಗ್ಲಿ ಗಂಡು ಮಕ್ಕಳದೇ ಜಾತಕ ಆಗ್ಲಿ, ಭೂತತ್ವ ರಾಶಿಯಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ಯಾವುದೇ ಲಗ್ನ ಆಗಿದ್ರು ಚಿಂತೆ ಇಲ್ಲ, ಎಷ್ಟನೇ ಮನೆ ಆಗಿದ್ರು ಚಿಂತೆ ಇಲ್ಲ, ವೃಷಭ ರಾಶಿಯಲ್ಲಿ ಭೂತತ್ವ ರಾಶಿ ಆಗ್ತದೆ ಇದು. ವೃಷಭ ರಾಶಿಯಲ್ಲಿ ಶನಿ, ಚಂದ್ರ, ಶುಕ್ರ, ಕುಜ ಈ 4 ಗ್ರಹಗಳಲ್ಲಿ ಯಾವುದೇ ಗ್ರಹ ಇದ್ರೂ ಚಿಂತೆ ಇಲ್ಲ. ಯಾವುದೇ ಗ್ರಹ ಇದ್ರೂ ಖಂಡಿತವಾಗ್ಲೂ ಅವ್ರಿಗೆ ಯಾವ್ದಾದ್ರೂ ಒಂದು ಮುಖಾಂತರ ಭೂಮಿ ಯೋಗ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅಥವಾ ಅವ್ರೇನಾದ್ರೂ ವ್ಯವಸಾಯಕ್ಕೆ ಮಾಡಕ್ ಹೋದ್ರೆ, ವ್ಯವಸಾಯ ಮಾಡೋದಕ್ಕೆ ಅವ್ರು ಸ್ಟಾರ್ಟ್ ಮಾಡಿದ್ರೆ, ಪ್ರಾರಂಭ ಮಾಡಿದ್ರೆ ಖಂಡಿತವಾಗ್ಲೂ ಅದರಿಂದ ಲಾಭ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಆ ಭೂಮಿಯಿಂದ ಅವರು ಅದನ್ನ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋದ್ರಿಂದ ಲಾಭ ಆಗ್ತದೆ. ಆ ಭೂಮಿನ ಮಾರಿ ಅದರಿಂದ ಒಂದಷ್ಟು ಅಭಿವೃದ್ಧಿ ಆಗೋದಕ್ಕೂ ಯೋಗ ಉಂಟಾಗ್ತದೆ. ಸೊ ನೋಡ್ಕೊಳ್ಳಿ, ವೃಷಭ ರಾಶಿಯಲ್ಲಿ ಏನಾದ್ರೂ ನಿಮ್ಮ ಜಾತಕದಲ್ಲಿ ಶನಿ, ಚಂದ್ರ, ಕುಜ ಕಾಂಬಿನೇಷನ್, ಶುಕ್ರನ ಕಾಂಬಿನೇಷನ್. ಮತ್ತೆ ಯಾಕೆ ಇಲ್ಲಿ ಶನಿ, ಚಂದ್ರ, ಕುಜ ಆಲ್ರೆಡಿ ಹೇಳಿದೀನಿ, ಕೃಷಿ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಗ್ರಹಗಳು, ಭೂಮಿ ಕಾರಕ ಗ್ರಹಗಳು, ಭೂಮಿ ನಿರ್ವಹಣೆ ಮಾಡತಕ್ಕಂಥ ಗ್ರಹಗಳು ಈ ಮೂರು. ಆಮೇಲೆ ಭೂತತ್ವ ರಾಶಿಯಲ್ಲಿ ಭೂತತ್ವ ರಾಶಿಯಾಧಿಪತಿನೇ ಇರಬೇಕು. ನೋಡಿ, ಇವಾಗ ಈ ವೃಷಭ ರಾಶಿಗೆ ಭೂತತ್ವ ರಾಶಿಗೆ ಅಧಿಪತಿ ಶುಕ್ರ. ಶುಕ್ರ ಈ ಸ್ವಂತ ಮನೆಯಲ್ಲೇ ಇದ್ರೆ ಅವ್ರಿಗೆ ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು ಇರ್ಬೋದು, ಭೂಮಿ ವ್ಯವಸಾಯ ಮಾಡಿ ಲಾಭ ಆಗ್ತಕ್ಕಂಥದ್ದು, ವಿಶೇಷವಾಗಿ ಕೃಷಿಯಿಂದ ಅಥವಾ ಫಾರ್ಮ್ ಹೌಸ್ ಇಂದ, ಈ ರೀತಿಯಾಗಿ ಒಂದಷ್ಟು ವಿಚಾರಗಳಿಂದ ಲಾಭ ಆಗ್ತಕ್ಕಂಥದ್ದು ಖಂಡಿತವಾಗ್ಲೂ ಅವ್ರ ಜಾತಕದಲ್ಲಿ ಇರುತ್ತೆ. ಆ ರೀತಿ ಅನ್ನೋದು ಇದ್ದಾಗ ನೀವು ಆ ರೀತಿ ಮನಸ್ಥಿತಿ ಬಂತು ನಿಮ್ಗೆ ಮಾಡ್ಬೇಕು ಅನ್ಸುತ್ತೆ, ಖಂಡಿತವಾಗ್ಲೂ ನೀವು ಮಾಡ್ಕೋಬಹುದು. ಅದರಲ್ಲೂ ಭೂತತ್ವ ರಾಶಿಯಲ್ಲಿ 2-3 ಗ್ರಹಗಳಿದ್ರೆ ಖಂಡಿತವಾಗ್ಲೂ ಭೂಮಿಯಿಂದ ಲಾಭ ಆಗ್ತದೆ, ವ್ಯವಸಾಯದಿಂದ ಲಾಭ ಆಗ್ತದೆ. ಫಾರ್ ಎಕ್ಸಾಂಪಲ್, ವೃಷಭ ರಾಶಿಯಲ್ಲಿ ಶನಿ ಚಂದ್ರ ಇದ್ರೆ, ವೃಷಭ ರಾಶಿಯಲ್ಲಿ ಕುಜ ಚಂದ್ರ ಇದ್ರೆ, ಕುಜ ಶುಕ್ರ ಇದ್ರೆ, ಅಥವಾ ಶುಕ್ರ ಶನಿ ಇದ್ರೆ, ಎರಡೆರಡು ಗ್ರಹಗಳಿದ್ರೆ ಖಂಡಿತವಾಗ್ಲೂ ಇನ್ನೂ ಅತ್ಯದ್ಭುತವಾದ ಫಲ ಕೊಟ್ಟೇ ಕೊಡುತ್ತೆ. ಯಾವ್ದಾದ್ರು ಒಂದು ಗ್ರಹ ದಶೆ ಬಂದ್ರೆ ಇನ್ನೂ ನೀವು ಹೆಚ್ಚು ಲಾಭ ಮಾಡ್ಕೋಬಹುದು. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿ ಮತ್ತೊಂದು ರಾಶಿ ಬಂದು ಕನ್ಯಾ ರಾಶಿ. ಈ ಕನ್ಯಾ ರಾಶಿಯಲ್ಲಿ ಏನಾದ್ರೂ ಮತ್ತೆ ಸೇಮ್ ಶನಿ ಚಂದ್ರ ಕುಜ, ಆಮೇಲೆ ಕನ್ಯಾ ರಾಶಿಯಾಧಿಪತಿ ಬುಧ. ಯಾಕಂದ್ರೆ ಭೂತತ್ವ ರಾಶಿ ಇದು, ಆ ಮನೆ ಅಧಿಪತಿ ಆ ಮನೇಲೇ ಇರಬೇಕು. ಯಾವ ಎಷ್ಟೇ ಗ್ರಹ ಇರ್ಲಿ, ಒಂದಿದ್ರು ಚಿಂತೆ ಇಲ್ಲ, ಎರಡಿದ್ರು ಚಿಂತೆ ಇಲ್ಲ, ಮೂರಿದ್ರು ಚಿಂತೆ ಇಲ್ಲ. ಒಟ್ಟಿನಲ್ಲಿ 2, 3, 4, 1, ಎಷ್ಟೇ 2 3 ಗ್ರಹಗಳಿದ್ರೆ ಹೆಚ್ಚು ಲಾಭ, ಒಂದು ಗ್ರಹ ಇದ್ರೆ ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ. ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಭೂತತ್ವ ರಾಶಿಯಲ್ಲಿ ಶನಿ ಚಂದ್ರ ಕುಜ ಬುಧ ಆ ರಾಶಿಯಲ್ಲಿ, ಕನ್ಯಾ ರಾಶಿಯಲ್ಲಿ, ವೃಷಭ ರಾಶಿಯಲ್ಲಿ ಶನಿ ಚಂದ್ರ ಶುಕ್ರ, ಆ ರಾಶಿ ಅಧಿಪತಿ ಶುಕ್ರ. ಈ ರೀತಿಯಾಗಿ 2-3 ಗ್ರಹಗಳೇನಾದ್ರೂ ಇದ್ರೆ ಭೂಮಿ ಯೋಗ, ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು, ಭೂಮಿಯಿಂದ ನಿಮ್ಗೆ ವ್ಯವಸಾಯದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ವ್ಯವಸಾಯ ಮಾಡಿ ಲಾಭ ಮಾಡ್ಕೊಳ್ತಕ್ಕಂಥದ್ದು, ಮನೆ ಕಟ್ಟಿ ಲಾಭ ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು, ಅಥವಾ ಸೈಟ್ಗಳು ಮಾಡಿ ಕನ್ವರ್ಷನ್ ಮಾಡಿಸಿ, ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಿ, ಈ ತರದಿಂದ ನೀವು ಲಾಭ ಪಡ್ಕೊಳ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಬಂದೇ ಬರುತ್ತೆ. ನೀವು ಬೇಕಾದ್ರೆ ಟೆಸ್ಟ್ ಮಾಡ್ಕೊಂಡು ನೋಡ್ಕೊಳ್ಳಿ. ಆದ್ರೆ ಎಷ್ಟೆಷ್ಟನೇ ಮನೆಗಳಲ್ಲಿದ್ರೆ, ಯಾವ್ಯಾವ ಭಾವದಲ್ಲಿದ್ರೆ ಅದೆಷ್ಟು ಫಲ ಕೊಡುತ್ತೆ ಅಂತ ತಿಳಿಸ್ಕೊಡ್ತೀನಿ. ನಂತರ ಮತ್ತೊಂದು ರಾಶಿ ಬಂದು ಭೂತತ್ವ ರಾಶಿ ಆದಂತ ಮಕರ ರಾಶಿ. ಈ ಮಕರ ರಾಶಿಯಲ್ಲಿ ಏನಾದ್ರೂ ಶನಿ ಇದ್ರೆ, ಚಂದ್ರ ಇದ್ರೆ, ಕುಜ ಇದ್ರೆ, ಮತ್ತೆ ಈ ರಾಶಿ ಅಧಿಪತಿ ಶನಿ ಆಲ್ರೆಡಿ ಇಲ್ಲೇ ಇರ್ತಾರಲ್ವಾ. ಸೊ ಹಾಗಾಗಿ ಯಾವುದೇ ಒಂದು ಗ್ರಹ ಇದ್ರು, ಯಾವುದೇ ಎರಡು ಗ್ರಹ ಇದ್ರು, ಈ ಮೂರು ರಾಶಿಯಲ್ಲಿ ಈ ಮೂರು ಗ್ರಹಗಳಲ್ಲಿ ಯಾವುದೇ ಮೂರು ಗ್ರಹ ಇದ್ರು ಖಂಡಿತವಾಗ್ಲೂ ನಿಮ್ಗೆ ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ಭೂಮಿ ಲಾಭ ಇರ್ಬೋದು, ಭೂಮಿ ನೀವೇ ತಗೊಳ್ಳೋದಿರ್ಬೋದು, ನಿಮ್ ಕೈಯಾರ ನೀವೇ ಕೃಷಿ ಮಾಡೋದಿರ್ಬೋದು, ಕೃಷಿ ವ್ಯವಸಾಯ ಮಾಡಿಸೋದಿರ್ಬೋದು, ತಾವತ್ತ ಹಸ್ಬೆಂಡ್ಗೆ ಭೂಮಿ ಯೋಗ ಬರೋದಿರ್ಬೋದು, ಗಂಡನ ಜಾತಕದಲ್ಲಿದ್ರೆ ಹೆಂಡತಿಗೆ ಭೂಮಿ ಬರೋದಿರ್ಬೋದು, ಹೆಂಡತಿ ಜಾತಕದಲ್ಲಿದ್ರೆ ಗಂಡನಿಗೆ ಭೂಮಿ ಬರೋದಿರ್ಬೋದು, ತಂದೆ ತಾಯಿ ಮನೆ ಕಡೆಯಿಂದ ಭೂಮಿ ಬರ್ತಕ್ಕಂಥದ್ದು ಖಂಡಿತವಾಗ್ಲೂ ಹಾಗೇ ಆಗ್ತದೆ. ನೀವು ಬೇಕಾದ್ರೆ ಟೆಸ್ಟ್ ಮಾಡ್ಕೊಳ್ಳಿ. ಭೂತತ್ವ ರಾಶಿಯಲ್ಲೇ ಇರಬೇಕು, ಶನಿ ಚಂದ್ರ ಕುಜ ಇರಬೇಕು, ಅಥವಾ 2-3 ಗ್ರಹನಾದ್ರೂ ಇರ್ಬೋದು, ಒಂದು ಗ್ರಹನಾದ್ರೂ ಇರ್ಬೋದು. ಒಟ್ಟಲ್ಲಿ ಈ ಮೂರು ಕಾಂಬಿನೇಷನ್, ಫಾರ್ ಎಕ್ಸಾಂಪಲ್ ಇವಾಗ ಚಂದ್ರ ವೃಷಭ ಮಕರ ರಾಶಿಯಲ್ಲಿ ಚಂದ್ರ ಮಾತ್ರ ಇದ್ದು ಶನಿ ಕುಜ ಇಲ್ಲ, ಆದ್ರೆ ಅವರ ದೃಷ್ಟಿ ಇದ್ರೂ ಸಾಕು, ಖಂಡಿತವಾಗ್ಲೂ ಭೂಮಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಮಕರ ರಾಶಿಯಲ್ಲಿ ಚಂದ್ರ ಮಾತ್ರ ಇದ್ದು ಶನಿ ಏನಾದ್ರೂ ಕಟಕ ರಾಶಿಯಿಂದ ದೃಷ್ಟಿ ಕೊಟ್ರೆ, ಅಥವಾ ಶನಿ ಏನಾದ್ರೂ ವೃಶ್ಚಿಕ ರಾಶಿಯಿಂದ ಮೂರನೇ ದೃಷ್ಟಿ ಕೊಟ್ರೆ ಖಂಡಿತವಾಗ್ಲೂ ನಿಮ್ಗೆ ಈ ಮನೆಗೆ ತಕ್ಕನಾದ ಫಲ ಅಂದ್ರೆ ವ್ಯವಸಾಯ ಯೋಗ, ಭೂಮಿ ಯೋಗ, ವ್ಯವಸಾಯದಿಂದ ಲಾಭ ಆಗ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು ನಿಮ್ಗೆ ಖಂಡಿತವಾಗ್ಲೂ ಒಂದು ಸಣ್ಣ ಪ್ರಮಾಣದಲ್ಲಿ ಬಂದೇ ಬರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಈ ಮಕರ ವೃಷಭ ಕನ್ಯಾ ರಾಶಿಗಳೇನಾದ್ರೂ 1ನೇ ಮನೆ, 4ನೇ ಮನೆ, 10ನೇ ಮನೆ, 9ನೇ ಮನೆ ಆದ್ರೆ ಆ ಮನೆಗಳೆಲ್ಲ ಹೇಳಿರ್ತಕ್ಕಂಥ ಈ ಮೂರು ಮೂರು ಗ್ರಹಗಳು ಅಥವಾ 4 ಗ್ರಹಗಳು ಇದ್ದಾಗ ಖಂಡಿತವಾಗ್ಲೂ ಅತ್ಯದ್ಭುತವಾದ ಫಲ ಬರುತ್ತೆ. ಎರಡೆರಡು ಮನೆ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ವ್ಯವಸಾಯ ಭೂಮಿ, ಲ್ಯಾಂಡ್, ಕೃಷಿ ಲ್ಯಾಂಡ್ ಸಿಗ್ತಕ್ಕಂಥ ಯೋಗ ಉಂಟಾಗ್ತದೆ. ಅಥವಾ ನೀವೇ ಸಂಪಾದನೆ ಮಾಡಿ ತಗೋತೀರಾ, ಅಥವಾ ಸ್ವಂತ ಕೃಷಿ ಮಾಡಿ ವ್ಯವಸಾಯ ಮಾಡಿ ಲಾಭ ಮಾಡ್ಕೋತೀರಾ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇಂದ ಲಾಭ ಆಗ್ತದೆ. ಮನೆ ಕಟ್ಟಿ ಬಾಡಿಗೆ ಕೊಡ್ತಕ್ಕಂಥ ಯೋಗ ಉಂಟಾಗ್ತದೆ. ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡ್ಕೊಳ್ಳಿ. ಫಾರ್ಮ್ ಹೌಸ್ ಮಾಡ್ತಕ್ಕಂಥ ಯೋಗ ಬರ್ತದೆ. ಅದರಲ್ಲಿ ಇರೋದ್ರೆ ನಾವು 1, 4, 10, 9ನೇ ಮನೆಗಳಾಗಿದ್ದು ಈ ಮನೆಗಳು, ಅಲ್ಲಿ ಶನಿ ಚಂದ್ರ ಇದ್ರೆ ಅಥವಾ ಶುಕ್ರ ಅಥವಾ ಕುಜ ಇದ್ರೆ, ಫಾರ್ ಎಕ್ಸಾಂಪಲ್ ವೃಷಭ ರಾಶಿ ಏನಾದ್ರು 1, 4, 9, 10 ಆಗಿ ಅಲ್ಲಿ ಶುಕ್ರ ಚಂದ್ರ ಶನಿ ಕುಜ ಇದ್ರೆ ಫಾರ್ಮ್ ಹೌಸ್ ಮಾಡ್ತೀರಾ, ಶ್ರೀಮಂತಿಕೆ ಹೆಚ್ಚಾಗಿರುತ್ತೆ ಭೂಮಿಯಿಂದ. ಫಾರ್ಮ್ ಹೌಸ್ ನೋಡಿ ಒಂದ್ ಸ್ವಲ್ಪ ನೆಮ್ಮದಿಯಾದ ಜೀವನ ಮಾಡೋದಕ್ಕೆ ಅಲ್ಲಿ ಅನುಕೂಲ ಆಗ್ತದೆ. ಕೃಷಿನ ಕೂಡ ಮಾಡಿ ಲಾಭ ಮಾಡ್ಕೋಬಹುದು, ಕೃಷಿಯಿಂದ ಲಾಭ ಆಗ್ತದೆ ನಿಮ್ಗೆ. ಅದೇನಾದ್ರೂ 2, 6, 8, 12ನೇ ಮನೆಗಳಾದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ಮಕರ, ವೃಷಭ, ಕನ್ಯಾ ಈ ಮೂರು ಮನೆಗಳೇನಾದ್ರೂ 2, 6, 8, 12 ಆದ್ರೆ ನೀವೇನ್ ಮಾಡ್ತೀರಾ, ಆ ನಿಮ್ಗೆ ಇರ್ತಕ್ಕಂಥ ಭೂಮಿನ ಮಾರ್ಕೊಳ್ಳೋ ಯೋಗ ಉಂಟಾಗ್ತದೆ. ಮಾರ್ಕೊಂಡು ದುಡ್ಡು ಲಾಭ ಮಾಡ್ಕೋತೀರಾ. ಅದರಿಂದ ನೀವು ಬೇರೆ ವಸ್ತು ಸೈಟ್ ಖರೀದಿ ಮಾಡೋದಿರ್ಬೋದು, ಬೇರೆ ಮನೆ ಕಟ್ಕೊಳ್ಳೋದಿರ್ಬೋದು, ಬೇರೆದಕ್ಕೆ ಇನ್ವೆಸ್ಟ್ ಮಾಡೋದಿರ್ಬೋದು, ಈ ತರ ಯೋಗ ಉಂಟಾಗ್ಬಿಡ್ತದೆ. ಕೆಲವರಿಗೆ ಇರೋ ಭೂಮಿ ಮೇಲೆ ಯಾವ್ದಾದ್ರು ಸಣ್ಣ ಕಿರಿಕಿರಿ, ಲಿಟಿಗೇಷನ್ ಆಗೋದು, ಯಾರಾದ್ರೂ ತೊಂದರೆ ಕೊಡೋದು, ತುಂಬಾ ದುಡ್ಡು ಖರ್ಚಾಗೋದು ಭೂಮಿಗೆ, ಮನೆಗೆ, ಆ ತರ ಸಮಸ್ಯೆಗೆ ಸಿಕ್ಕಾಕೊಂಡ್ಬಿಡ್ತೀರಾ. ಒಟ್ಟಲ್ಲಿ ಭೂಮಿ ಅಂತೂ ಇದ್ದೇ ಇರುತ್ತೆ. ಮಕರ ವೃಷಭ ಕನ್ಯಾದಲ್ಲಿ 2, 6, 8 ಮನೆಗಳು 12 ಆದ್ರೆ ಆ ಭಾವದಲ್ಲಿ ಈ ಗ್ರಹಗಳಿದ್ದು ನಿಮ್ಗೆ ಆ ತರ ಯೋಗ ಗ್ರಹಗಳಿದ್ದಾಗ ಭೂಮಿ ಅಂತೂ ಬಂದೇ ಬರುತ್ತೆ. ಯಾವ್ದಾದ್ರು ರೂಪದಿಂದ ಭೂಮಿ ಇರುತ್ತೆ. ಇರೋ ಭೂಮಿನ ಮಾರ್ಕೊಳ್ಳೋದು, ಕಷ್ಟಕ್ಕೆ ಸಿಕ್ಕಾಕೊಂಡು ಕಳ್ಕೊಳ್ಳೋದಿರ್ಬೋದು, ಕೇಸ್ ಆಗೋದಿರ್ಬೋದು, ಈ ತರ ಸಮಸ್ಯೆಗೆ ಸಿಕ್ಕಾಕೊಂಡ್ಬಿಡ್ತೀರಾ. ಹಾಗಾಗಿ ಇನ್ನು 3, 5, 7, 11ನೇ ಮನೆಗಳಾಗಿದ್ದು ಮಕರ ವೃಷಭ ಕನ್ಯಾ ಏನಾದ್ರೂ 3, 5, 7, 11ನೇ ಮನೆ ಆಗಿದ್ರು ಅಲ್ಲೇನಾದ್ರೂ ಶನಿ ಚಂದ್ರ ಕುಜನೋ, ಅಥವಾ ಇಲ್ಲಿ ವೃಷಭದಲ್ಲಿ ಶುಕ್ರ ಚಂದ್ರ ಶನಿನೋ, ಅವರು ಕನ್ಯಾದಲ್ಲಿ ಬುಧ ಚಂದ್ರ ಶನಿ ಕುಜನೋ, ಈ ರೀತಿ ಕಾಂಬಿನೇಷನ್ ಎಷ್ಟು ಗ್ರಹ ಆದ್ರೂ ಆಗ್ಬೋದು. 1, 2, 3 ಯಾವುದೇ ಗ್ರಹಗಳಿದ್ರು ಚಿಂತೆ ಇಲ್ಲ. ಈ 4 ಗ್ರಹಗಳಲ್ಲಿ ಖಂಡಿತವಾಗ್ಲೂ ನಿಮ್ಗೆ ನೀವು ಆ ಭೂಮಿನ ವ್ಯವಸಾಯದ ರೂಪದಲ್ಲಿರ್ಬೋದು, ಅಥವಾ ಬಿಸ್ನೆಸ್ ರೂಪದಲ್ಲಿರ್ಬೋದು, ಅಥವಾ ಕಮರ್ಷಿಯಲ್ ಆಗಿ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು ಇರ್ಬೋದು, ಅದರಿಂದ ಲಾಭ ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು. ಒಟ್ಟಿನಲ್ಲಿ ಏನಾದ್ರೂ ಒಂದು ಮಾಡೇ ಮಾಡ್ತಕ್ಕಂಥ ಬೆನಿಫಿಟ್ ನೀವು ಉಪಯೋಗಿಸ್ಕೊಂಡು ಬೆನಿಫಿಟ್ ಮಾಡ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಅದರಿಂದ ಯಾವ್ದಾದ್ರು ಒಂದು ರೀತಿಯಾಗಿ ಆ ದುಡ್ಡು ಜನರೇಟ್ ಆಗತಕ್ಕಂಥದ್ದು ಇರ್ಬೋದು, ಅದನ್ನ ಎಕ್ಸ್ಪ್ಯಾಂಡ್ ಮಾಡೋದಿರ್ತಕ್ಕಂಥದ್ದು, ಅಥವಾ ಕೃಷಿ ಮಾಡೋದಿರಬಹುದು. ಅದರಿಂದ ಲಾಭ ತಗೊಳ್ತಕ್ಕಂಥ ಕೆಪಾಸಿಟಿ ನಿಮ್ಗೆ ಕೊಟ್ಟೇ ಕೊಡುತ್ತೆ ಈ ಗ್ರಹಗಳು. 3 5 7 11 ಆದ್ರೆ, 3 5 7 11 ಆದ್ರೆ ಕಷ್ಟಪಟ್ಟು ಶ್ರಮಪಟ್ಟು ಅದರಿಂದ ಲಾಭ ಮಾಡ್ಕೊಂಡು ಅದನ್ನ ಬೆಳೆಸ್ಕೊಂಡು ಹೋಗ್ತೀರಾ. 1 4 10 9 ಆದ್ರೆ ರಾಯಲ್ ಆಗಿ ಜೀವನ ಮಾಡ್ತೀರಾ. ಆರಾಮಾಗಿ ಮನೆ ಕಟ್ಕೊಂಡು ಫಾರ್ಮ್ ಹೌಸ್ ಮಾಡ್ಕೊಂಡು ಇರೋದನ್ನ ಉಳಿಸ್ಕೊಂಡು ನೆಮ್ಮದಿ ಇರೋದಕ್ಕೆ ಅನುಕೂಲ ಆಗ್ತದೆ. ಪಿತ್ರಾರ್ಜಿತ ಆಸ್ತಿ ಸಿಗುತ್ತೆ. 1 4 10 9 ಆದ್ರೆ ತಾಯಿ ಮನೆ ಕಡೆಯಿಂದ ತಂದೆ ಮನೆ ಕಡೆಯಿಂದ ಭೂಮಿ ಸಿಗುತ್ತೆ. 2 6 8 12 ಆದ್ರೆ ಇರೋ ಭೂಮಿನ ಮಾರ್ಕೊಳ್ಳೋದು, ಮತ್ತೊಂದ್ ಕಡೆ ತೆಗೆಯೋದು, ಮತ್ತೆ ಮಾರೋದು, ಮತ್ತೊಂದ್ ಕಡೆ ತೆಗೆಯೋದು, ತುಂಬಾ ಖರ್ಚಾಗೋದು, ಲಾಸ್ ಆಗೋದು, ಲಿಟಿಗೇಷನ್ ಆಗೋದು, ಈ ತರ ಸಮಸ್ಯೆಗಳಲ್ಲೇ ಒತ್ತಾಡ್ಬಿಡ್ತೀರಾ. ಸೊ ಹಾಗಾಗಿ ಮಕರ, ವೃಷಭ, ಕನ್ಯಾ ರಾಶಿಗಳು ಭೂತತ್ವ ರಾಶಿಗಳಲ್ಲಿ ಶನಿ ಚಂದ್ರ ಕುಜ ಕಾಂಬಿನೇಷನ್ ಬಂದಾಗ ಭೂಮಿಗೆ ಕೊರತೆ ಇರೋದಿಲ್ಲ, ಮನೆಗೆ ಕೊರತೆ ಇರೋದಿಲ್ಲ, ಸೈಟ್ಗೆ ತೊಂದರೆ ಇರೋದಿಲ್ಲ, ಖಂಡಿತವಾಗ್ಲೂ ಇದ್ದೇ ಇರುತ್ತೆ, ಸಿಕ್ಕೇ ಸಿಗುತ್ತೆ. ಆದರೆ ಎಷ್ಟನೇ ಭಾವ ಅಂತ ನೋಡ್ಕೋಬೇಕು. ಈ ಭಾವಗಳಲ್ಲಿ ಇದ್ದಾಗಂತೂ ಲಾಭ ಆಗ್ತದೆ. 2 6 8 12 ಬಂದಾಗ ಸಮಸ್ಯೆಗೆ ಸಿಕ್ಕಾಕೋತದೆ. ಮಾರ್ಕೊಳ್ಳೋದು, ಅಥವಾ ಯಾರಾದ್ರೂ ಸಂಬಂಧಿಕರು ತೊಂದರೆ ಕೊಡೋದು, ಈ ತರ ಸಮಸ್ಯೆಗಳು 2 6 8 12 ಕಾಂಬಿನೇಷನ್ ಕೊಟ್ರೆ 3 5 7 11 ಏನೇ ತೊಂದರೆ ಬಂದ್ರು ಉಳಿಸ್ಕೋತೀರಾ, ಮತ್ತೆ ಪಡ್ಕೋತೀರಾ, ಬೆಳೆಸ್ಕೋತೀರಾ, ಅರ್ನಿಂಗ್ಸ್ ಮಾಡ್ತೀರಾ, ಅಥವಾ ಸೇಲ್ ಮಾಡಿದ್ರು ಮತ್ತೊಂದ್ ಕಡೆ ಸೇಮ್ ಭೂಮಿ ತಗೊಂಡು ಅಥವಾ ಅಂತದ್ದೇ ಭೂಮಿನ ತಗೊಂಡು ಅದರಿಂದ ದುಡ್ಡು ಮಾಡೋದಕ್ಕೆ ಅನುಕೂಲ ಆಗ್ತದೆ. ಸೊ ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್, ಭೂತತ್ವ ರಾಶಿಗಳಲ್ಲಿ ಏನಾದ್ರೂ ಶನಿ ಕುಜ ಚಂದ್ರ ಕಾಂಬಿನೇಷನ್ ಇದ್ರೆ ಮುಲಾಜಿಲ್ದೆ ಖುಷಿ ಮಾಡಿ, ಮುಲಾಜಿಲ್ದೆ ವ್ಯವಸಾಯಕ್ಕೆ ನೀವು ಹೋಗ್ಬೋದು. ಇಂಜಿನಿಯರು ಡಾಕ್ಟರ್ಗಳೇ ಆಗ್ಬೇಕು ಅಂತೇನಿಲ್ಲ ಜೀವನದಲ್ಲಿ. ವ್ಯವಸಾಯದಿಂದ ಶ್ರೀಮಂತಿಕೆ ಬೇಕು ಅಂದ್ರೆ ನಿಮ್ಮ ಜಾತಕದಲ್ಲಿದ್ರು ಭೂತತ್ವ ರಾಶಿಯಲ್ಲಿ ಶನಿ ಚಂದ್ರ ಕುಜ ಕಾಂಬಿನೇಷನ್ ಬಂತು ಅಂದ್ರೆ, ಅಥವಾ ಆ ಮನೆಗಳಲ್ಲಿ ದೃಷ್ಟಿ ಇತ್ತು ಅಂದ್ರೆ ದಯವಿಟ್ಟು ವ್ಯವಸಾಯ ಮಾಡಿ, ಅಥವಾ agriculture ಸಂಬಂಧಪಟ್ಟಿದ್ದು ಏನೇ ಒಂದು ಬಿಸ್ನೆಸ್ ಮಾಡಿ ಕಮರ್ಷಿಯಲ್ ಆಗಿ ನಿಮ್ಗೆ ಖಂಡಿತವಾಗೂ ಧನಲಾಭ ಆಗುತ್ತೆ. ಶ್ರೀಮಂತಿಕೆ ನೋಡೇ ನೋಡ್ತೀರಾ, ಇದು ಶತಸಿದ್ಧ, ಬರ್ದಿಟ್ಕೊಳ್ಳಿ. ಸೊ ನೋಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.